ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಿಯರೇ, ನಾವು ಇಂದು ವಾಕ್ಯ ಧ್ಯಾನ ಮಾಡುವುದಕ್ಕಿಂತ ಮುಂಚೆ ಸಣ್ಣದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ತಂದೆಯೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟಂಥ ವಾಕ್ಯಕ್ಕಾಗಿ ಸ್ತೋತ್ರ. ಈ ವಾಕ್ಯದ ಮೂಲಕ ನೀವು ನಮ್ಮೆಲ್ಲರೊಟ್ಟಿಗೆ ನಮ್ಮೆಲ್ಲರ ಹೃದಯದಲ್ಲಿ ಮಾತನಾಡಿ ನಮ್ಮನ್ನು ರಕ್ಷಿಸಿ ಕರುಣಿಸಿ ನಡೆಸುತ್ತಾ ಬರಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದು ನಾವು ದೇವರ ಬಳಿಗೆ ಬರುವವನು ಹೇಗಿರಬೇಕು ಎನ್ನುವುದರ ಬಗ್ಗೆ ಧ್ಯಾನ ಮಾಡ್ತಾ ಇದ್ದೀವಿ. ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 6ನೇ ವಚನದಲ್ಲಿ, ದೇವರ ಬಳಿಗೆ ಬರುವವನು ದೇವರು ಇದ್ದಾನೆ ಮತ್ತು ತನ್ನನ್ನು ಹುಡುಕುವವರಿಗೆ ಪ್ರತಿಫಲವನ್ನು ಕೊಡುತ್ತಾನೆ ಎಂದು ನಂಬುವುದು ಅವಶ್ಯ. ಯಾಕೆಂದರೆ ನಂಬಿಕೆಯಿಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ನಾವು ದೇವರಿಗೆ ಹತ್ತಿರವಾಗುವುದಕ್ಕೆ ನಂಬಿಕೆಯೇ ಮುಖ್ಯವಾದ ಸೇತುವೆ. ನಂಬಿಕೆಯಿಂದಲೇ ಅನೇಕರು ಅನೇಕ ಅದ್ಭುತಗಳನ್ನು ತಮ್ಮ ತಮ್ಮ ಜೀವನದಲ್ಲಿ ಕಂಡರು. ಉದಾಹರಣೆಗೆ ಬೈಬಲ್ನಲ್ಲಿ ನಮಗೆ ಅನೇಕರು ಸಿಗುತ್ತಾರೆ ಮತ್ತು ಬೈಬಲ್ನಿಂದ ಹೊರಗೆ ಇರುವ, ಅಂದರೆ ನಮಗೆ ನಮ್ಮ ಹೆಸರುಗಳು ಬೈಬಲ್ನಲ್ಲಿ ಬರೆದಿಲ್ಲ, ಆದ್ರೂ ದೇವರು ಈ ಕ್ಷಣಕ್ಕೂ ನಮ್ಮೆಲ್ಲರನ್ನೂ ನಡೆಸ್ತಾ ಇದ್ದಾರೆ. ಅದ್ಭುತಗಳನ್ನು ನಮ್ಮೆಲ್ಲರ ಜೀವಿತದಲ್ಲೂ ನಡೀತಾ ಇದೆ ಅನ್ನೋದಕ್ಕೆ ನಾವು ಸಹ ಉದಾಹರಣೆಯಾಗಿದ್ದೀವಿ. ಇದು ತನ್ನ ಕೃಪೆಯಿಂದ ನಮ್ಮನ್ನು ದೇವರು ಯಾವ ರೀತಿ ರಕ್ಷಿಸುತ್ತಿದ್ದಾರೆ ಎನ್ನುವುದಕ್ಕೆ ಉದಾಹರಣೆಯಾಗಿದೆ ಮತ್ತು ಆತನ ಪರಿಶುದ್ಧ ನಾಮಕ್ಕೆ ಕೋಟಿ ಕೋಟಿ ಸ್ತೋತ್ರವಾಗಲಿ. ಹಾಗಾಗಿ ನಂಬುವವರಾದ ನಮ್ಮನ್ನು ದೇವರು ತನ್ನ ವಾಕ್ಯಗಳ ಮೂಲಕ ಮಾತಾಡುತ್ತಾರೆ, ಧೈರ್ಯಪಡಿಸುತ್ತಾರೆ, ರಕ್ಷಿಸುತ್ತಾರೆ, ಕೃಪೆ ತೋರಿಸುತ್ತಾರೆ ಮತ್ತು ನಮಗೂ ವಾಗ್ದಾನಗಳನ್ನು ಕೊಡುತ್ತಾರೆ, ನಮ್ಮನ್ನೂ ಮುನ್ನಡೆಸುತ್ತಾರೆ. ಇಬ್ರಿಯರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 36ನೇ ವಚನದಲ್ಲಿ, ದೇವರ ಚಿತ್ತವನ್ನು ನೆರವೇರಿಸಿ ವಾಗ್ದಾನದ ಫಲವನ್ನು ಹೊಂದಬೇಕಾದರೆ ನಿಮಗೆ ತಾಳ್ಮೆ ಬೇಕು ಎಂದು ಬರೆಯಲ್ಪಟ್ಟಿದೆ. ತಂದೆ ದೇವರ ಚಿತ್ತ ನಮ್ಮ ಜೀವನದಲ್ಲಿ ನೆರವೇರಬೇಕಾಗಿರುವುದೇ ದೇವರ ಮುಖ್ಯ ಉದ್ದೇಶ. ತಂದೆಯ ಚಿತ್ತಕ್ಕೆ ನಮ್ಮನ್ನು ನಾವು ಸಂಪೂರ್ಣವಾಗಿ ಒಪ್ಪಿಸಿಕೊಟ್ಟು ದೇವರು ನಮಗೆ ಖಂಡಿತವಾಗಿ ಆಶೀರ್ವದಿಸ್ತಾರೆ, ದೇವರು ಖಂಡಿತ ಇದ್ದಾರೆ, ಮತ್ತು ತನ್ನನ್ನು ಹುಡುಕುವವರಿಗೆ ಪ್ರತಿಫಲವನ್ನು ಕೊಡುತ್ತಾರೆ ಅಂತ ಎಷ್ಟೇ ತಡವಾದರೂ ನಂಬಿಕೆಯಿಂದ ಆತನನ್ನೇ ದೃಷ್ಟಿಸುತ್ತಾ ಆತನಿಗಾಗಿ ನಾವು ಕಾಯಬೇಕು. ಅರ್ಥ ಆಯ್ತಾ ನಾನು ಹೇಳಿದ್ದು? ನಮ್ಮನ್ನು ನಾವು ದೇವರಿಗೆ ಸಂಪೂರ್ಣವಾಗಿ ಒಪ್ಪಿಸಿಕೊಟ್ಟು ಮನಸ್ಸಿನಲ್ಲಿ ಖಂಡಿತ ದೇವರಿದ್ದಾರೆ, ತನ್ನನ್ನು ಹುಡುಕುವವರಿಗೆ ಪ್ರತಿಫಲವನ್ನು ಕೊಡ್ತಾರೆ ಅಂತ, ಮತ್ತೆ ಎಷ್ಟೇ ತಡವಾದರೂ ದೇವರು ನಮ್ಮನ್ನು ರಕ್ಷಿಸೇ ರಕ್ಷಿಸ್ತಾರೆ ಅಂತ ನಂಬಿಕೆಯಿಂದ ಆತನನ್ನೇ ದೃಷ್ಟಿಸುತ್ತಾ ಆತನಿಗಾಗಿ ಕಾಯುತ್ತಿರಬೇಕು. ಆಗ ನಮ್ಮ ಜೀವನದಲ್ಲಿ ದೇವರು ನಮ್ಮನ್ನು ನಿಜವಾಗಿಯೂ ನಡೆಸುತ್ತಿದ್ದಾರೆ ಎಂಬ ಅನುಭವ ನಮಗಾಗುತ್ತೆ. ಆತನನ್ನೇ ನಂಬಿಕೆಯಿಂದ ನಿರೀಕ್ಷಿಸುತ್ತಿರುವ ನಮ್ಮ ಸುತ್ತಲೂ ಸೈತಾನ ಪ್ರವೇಶ ಮಾಡಕ್ಕೆ ಆಗಲ್ಲ. ಯಾಕಂದರೆ ನಂಬಿಕೆ ಎಂಬ ಒಂದು ಗುರಾಣಿ ನಮಗೋಸ್ಕರ, ಅಂದರೆ ನಂಬಿಕೆ ಒಂದು ಗುರಾಣಿಯಂತೆ ಕೆಲಸ ಮಾಡುತ್ತದೆ. ಆ ಗುರಾಣಿ ಕೆಡುಕನ ಅಗ್ನಿಬಾಣಗಳನ್ನು ಎದುರಿಸಲು ಸಹಾಯವಾಗುತ್ತದೆ. ನಂಬಿಕೆ ನಮ್ಮ ಜೀವನದಲ್ಲಿ ಎಷ್ಟು ಮುಖ್ಯ ಅಂದರೆ, ಸೈತಾನನು ನಮ್ಮ ವಿರುದ್ಧ ಮಾಡುವಂಥ ತಂತ್ರೋಪಾಯಗಳನ್ನು ಎದುರಿಸೋದಕ್ಕೆ ನಂಬಿಕೆ ಬಹಳ ಮುಖ್ಯ. ಸೈತಾನ ಮನುಷ್ಯರ ಮೂಲಕ ಆಗಿರ್ಬೋದು ಅಥವಾ ಕಷ್ಟಗಳ ಮೂಲಕ ಆಗಿರ್ಬೋದು, ನಮಗೆ ಅಡ್ಡಿ ತಂದು ಒಡ್ತಾನೆ ಇರ್ತಾನೆ ಯಾವಾಗಲೂ. ಯಾಕಂದರೆ ನಾವು ದೇವರಿಗೆ ಹತ್ತಿರ ಆಗಬಾರ್ದು, ದೇವರಿಂದ ನಾವು ರಕ್ಷಿಸಲ್ಪಡಬಾರ್ದು ಅಂತ. ಯಾಕಂದರೆ ದೇವರು ತುಂಬ ಪ್ರೀತಿಯುಳ್ಳಂಥವರು, ಕ್ಷಮಿಸುವಂಥವರು. ಹಾಗಾಗಿ ಪಾಪಿಗಳಾದ ನಮ್ಮನ್ನು ದೇವರು ಆದಷ್ಟು ಬೇಗ ಕ್ಷಮಿಸ್ತಾರೆ ಅನ್ನೋ ಒಂದು ಸತ್ಯ ಸೈತಾನನಿಗೆ ಗೊತ್ತು. ಹಾಗಾಗಿ ನಾವು ಪ್ರಯಾಸ ಪಡ್ತಿರ್ಬೇಕಾದ್ರೇ ದೇವರ ಆಶೀರ್ವಾದ ನಮಗೆ ಸಿಕ್ಬಿಡ್ತದೆ ಅನ್ನೋ ಕಾರಣಕ್ಕೆ ಅದನ್ನು ತಡೆಯೋಕ್ಕೆ ನಾನಾ ವಿಧವಾದ ತಂತ್ರೋಪಾಯಗಳನ್ನು ಸೈತಾನ ಮಾಡ್ತಾನೆ. ಆದರೆ ಅವನು ಮಾಡುವಂಥ ಎಲ್ಲ ತಂತ್ರಗಳನ್ನು ಎದುರಿಸೋದಕ್ಕೆ ನಮ್ಮ ಹತ್ರ ಇರಬೇಕಾಗಿರೋದು ನಂಬಿಕೆ ಎಂಬ ಗುರಾಣಿ. ನಮ್ಮ ನಂಬಿಕೆ ಗಟ್ಟಿಯಾಗಿದ್ದರೆ ದೇವರಿಂದ ನಮ್ಮನ್ನು ಯಾರೂ ಅಗಲಿಸಲು ಸಾಧ್ಯವಿಲ್ಲ. ಹಾಗಾಗಿ ವಾಕ್ಯ ಕೇಳುತ್ತಿರುವ ನಿಮ್ಮಲ್ಲಿ ಅನೇಕರು ಅನೇಕ ತೊಂದರೆ, ಕಷ್ಟ, ನೋವು, ಬಾಧೆ, ಸಂಕಟ, ಅವಮಾನ ಮತ್ತು ಒಂದು ನಿರೀಕ್ಷೆ ಇಲ್ಲದ ಜೀವನವನ್ನು ನಡೆಸುತ್ತಿರಬಹುದು. ಆದರೆ ಧೈರ್ಯವಾಗಿರಿ, ನೀವು ನಂಬಿರುವ ದೇವರು ಯಾವತ್ತೂ ನಿಮ್ಮ ಕೈ ಬಿಡುವುದಿಲ್ಲ.
ಆದರೆ ತಕ್ಕ ಸಮಯಕ್ಕಾಗಿ ನಾವು ಕಾಯಬೇಕು. ನಮ್ಮ ಸಮಯ ಬಂತು ಅಂದರೆ ತಕ್ಕ ಸಮಯದಲ್ಲಿ ಆತನು ನಿಮ್ಮನ್ನು, ನಮ್ಮನ್ನು, ಪ್ರತಿಯೊಬ್ಬೊಬ್ಬರನ್ನು ಮೇಲಕ್ಕೆ ತರುತ್ತಾರೆ, ಎಲ್ಲ ಬಾಧೆಗಳಿಂದ ಬಿಡಿಸುತ್ತಾರೆ. ಹಾಗಾಗಿ ನಂಬಿಕೆ ಅನ್ನೋದು ನಮ್ಮ ಮನಸ್ಸಲ್ಲಿ ದೃಢವಾಗಿ ನಿಲ್ಲಬೇಕು. ಹಾಗಾಗಿ ನಂಬಿಕೆಯಲ್ಲಿ ಸೋತು ಹೋಗಿ ಸೈತಾನನಿಗೆ ನಿಮ್ಮ ಜೀವನದಲ್ಲಿ ಪ್ರವೇಶ ಕೊಡಬೇಡ್ರಿ. ಪ್ರಾರ್ಥನೆ ಎಂಬ ಬೇಲಿಯನ್ನು ನಿಮ್ಮ ಸುತ್ತಲೂ ಇರಿಸಿಕೊಳ್ಳಿ. ಪ್ರಾರ್ಥನೆ ನಾವು ನಂಬಿಕೆಯಿಂದ ಯಾವಾಗಲೂ ಪ್ರಾರ್ಥನೆ ಮಾಡ್ತಿರೋದೇ ಆದರೆ ನಮ್ಮ ಸುತ್ತ, ನಮ್ಮ ಇಡೀ ಕುಟುಂಬದ ಸುತ್ತ ದೇವರು ಒಂದು ಬೆಂಕಿಯ ಬಲೆಯನ್ನು ಹಾಕ್ತಾರೆ. ಯಾಕೆ ಅಂದರೆ ನಮ್ಮ ರಕ್ಷಣೆಗೋಸ್ಕರ. ಆ ಬೆಂಕಿಯನ್ನು ದಾಟಿ ನಮ್ಮನ್ನು ಯಾರು ಮುಟ್ಟಬಾರ್ದು ಅನ್ನೋ ಕಾರಣಕ್ಕಾಗಿ. ಹಾಗಾಗಿ ನಾವು ಆ ಒಂದು ಬೇಲಿ ಬಲವಾಗಿ ದೃಢವಾಗಿ ಬೀಳ್ಬೇಕಂದ್ರೆ ನಾವು ಯಾವಾಗಲೂ ನಂಬಿಕೆಯಿಂದ ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಬೇಕು. ಅದೇ ನಮ್ಮಿಂದ ದೇವರು ಬಯಸುವಂಥದ್ದು. ಹಾಗಾಗಿ ನಂಬಿಕೆಯಿಂದ ಬಾಳೋಣ. ನಮ್ಮ ಜೀವನಗಳಲ್ಲಿ ಸೈತಾನನಿಗೆ ಅವಕಾಶ ಕೊಡೋದು ಬೇಡ. ಸೈತಾನ ಮನುಷ್ಯರ ಮೂಲಕನೇ ನಮಗೆ ಒಂದು ಅಸಮಾಧಾನನ ತಂದು ಒಡ್ತಾರೆ. ಜನಗಳ ಮೂಲಕ ನೀನು ಇಷ್ಟು ವರ್ಷದಿಂದ ಯೇಸು ಸ್ವಾಮಿ ನಂಬಿದೀಯಾ, ಅಥವಾ ನೀವು ಹುಟ್ಟುತ್ತಾನೆ ಕ್ರೈಸ್ತರಾಗಿದ್ದೀರಾ, ಆದರೂ ನಿಮ್ಗೆ ಯಾಕೆ ಇಷ್ಟು ಕಷ್ಟ, ಇಷ್ಟು ಬಡತನದಲ್ಲಿ ಯಾಕಿದ್ದೀರಾ, ಈ ರೀತಿಯಾಗಿ ಅನೇಕ, ಅಂದರೆ ನಾವು ನಮ್ಮ ಜೀವನದಲ್ಲಿ ಯಾವುದನ್ನು ತಡ್ಕೊಳಕ್ಕಾಗ್ದಿರ ಒದ್ದಾಡ್ತಿರ್ತೀವೋ, ಯಾವಾಗಪ್ಪ ನಮ್ಮನ್ನು ಈ ಕಾಟದಿಂದ ಬಿಡಿಸ್ತೀಯ ಅಂತ ಅದೇ ಕಾರಣನ ಉದಾಹರಣೆಯಾಗಿಟ್ಕೊಂಡು ಸೈತಾನ ನಮ್ಮನ್ನು ಕೆದಕ್ತಾನೆ. ಯಾಕಂದರೆ ಆವಾಗಲಾದರೂ ಇವ್ರಿಗೆ ದೇವ್ರ ಮೇಲಿರೋ ನಂಬಿಕೆ ಬಿದ್ದು ಹೋಗಲಿ ಅನ್ನೋ ಥರ. ಆದರೆ ನಾವು ದೇವರು ನಮ್ಮ ನಂಬಿರೋವಾಗ, ಅವರು ಇರೋದು ನಿಜ ಅಂತ ನಾವು ನಂಬಿರೋವಾಗ, ಹೇಗೆ ದಾವೀದ ಗೊಲ್ಯಾತನ ಎದುರಿಗೆ ನಿಂತ್ಕೊಂಡು ಧೈರ್ಯವಾಗಿ ಮಾತಾಡ್ತಾನೆ, ನೀನೆಷ್ಟೇ ಬಲಶಾಲಿಯಾಗಿದ್ರೇನು, ನಾನು ನಂಬಿರೋ ನನ್ನ ದೇವರು ನಿನಗಿಂತ ಬಲಶಾಲಿ ಅಂತ. ಮತ್ತು ದಾನಿಯೇಲ ಸಿಂಹಗಳ ಗವಿಗೆ ಹೋಗಬೇಕಾದ್ರೆ ಎಷ್ಟು ಧೈರ್ಯವಾಗಿ ಹೋಗ್ತಾನೆ, ನನ್ನ ದೇವ್ರ ಮೇಲೆ ನನಗೆ ನಂಬಿಕೆ ಐತೆ ಅಂತ. ಹೀಗೆ ಬೈಬಲ್ನಲ್ಲಿ ಇನ್ನೂ ಅನೇಕ ಉದಾಹರಣೆಗಳು ನಮಗೆ ಸಿಗ್ತದೆ. ಆದರೆ ಅದನ್ನು ಕೇಳೋದಷ್ಟೇ ಮಾತ್ರ ಆಗದಿರ ಅದನ್ನು ನಾವು ನಮ್ಮ ಜೀವನಗಳಲ್ಲಿ ಅಳವಡಿಸ್ಕೋಬೇಕು. ಹೌದಲ್ವಾ? ನಂಬಿಕೆ ಮಾತ್ರವೇ ಸಾಲದು, ನಡತೆಯೂ ಬೇಕು. ನಂಬಿಕೊಂಡು ಒಂದು ಕಡೆ ಕುತ್ಕೊಂಡಿರೋದಲ್ಲ. ಯಾರಾದರೂ ಬಂದು ನಮಗೆ, ಅಂದರೆ ಸೈತಾನ ಜನಗಳ ಮೂಲಕ ನಮಗೆ ಪ್ರೆಷರ್ ಹಾಕಬೇಕಾದ್ರೆ ಆ ಜನಗಳಿಗೆ ನಾವು ಹೇಳಬೇಕು, ನನ್ನ ಸ್ವಾಮಿಗೋಸ್ಕರ ನಾನು ಬೇಕಾದರೆ ಇನ್ನಷ್ಟು ಕಷ್ಟ ಅನುಭವಿಸೋದಕ್ಕೂ ಸಿದ್ಧವಾಗಿದ್ದೀನಿ ಅನ್ಬೇಕು. ಇಲ್ಲ ಅಂದರೆ ಈ ಕಷ್ಟಗಳನ್ನು ಕ್ಷಣ ಮಾತ್ರದಲ್ಲಿ ದೇವರು ನನ್ನಿಂದ ದೂರ ಮಾಡ್ತಾರೆ, ಆದರೆ ಆ ಸಮಯ ಇನ್ನೂ ಬಂದಿಲ್ಲ, ಅದಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ, ಯಾವತ್ತಿಗೂ ನನ್ನ ಸ್ವಾಮಿ ನನ್ನನ್ನು ಬಿಟ್ಟು ಬಿಡೋದಿಲ್ಲ.
ಈ ಪರಿಸ್ಥಿತಿಯಲ್ಲಿ ಇವತ್ತು ಎಣಗ್ತಾ ಇದ್ದೀನಿ ಅಂದರೆ ಇದಕ್ಕೆ ದೇವರ ಉದ್ದೇಶ ಏನೋ ಇದೆ, ದೇವರು ಒಂದು ಉನ್ನತ ಕಾರ್ಯಕ್ಕೋಸ್ಕರ ನನ್ನನ್ನು ಸಿದ್ಧ ಮಾಡ್ತಾ ಇದ್ದಾರೆ, ನನ್ನಲ್ಲಿ ಇನ್ನಷ್ಟು ಮತ್ತಷ್ಟು ಒಂದು ತಾಳ್ಮೆ, ನಿರೀಕ್ಷೆ ಉಂಟಾಗಬೇಕು ಅನ್ನೋದಕ್ಕೋಸ್ಕರ ದೇವರು ನನಗೆ ಪರೀಕ್ಷೆ ಕೊಟ್ಟಿದ್ದಾರೆ ಅನ್ನೋ ಥರ ನಾವು ನಂಬಿಕೆಯಿಂದ ಮಾತಾಡೋದೇ ಆದರೆ ಆ ನಂಬಿಕೆನೇ, ಆ ಮಾತುಗಳೇ ದೇವರಿಂದ ಆದಷ್ಟು ಬೇಗ ನಮಗೆ ಉತ್ತರ ಸಿಗೋ ಥರ ಮಾಡ್ತದೆ. ಹಾಗಾಗಿ ನಂಬಿಕೆಯಿಂದ, ದೇವರ ಕೃಪೆಯಿಂದ ಈ ಲೋಕದಲ್ಲಿ ದೇವರ ಮಕ್ಕಳಾಗಿ ಬಾಳೋಣ. ಒಂದು ಸಣ್ಣ ಹಾಡನ್ನು ಹಾಡೋಣ. ತಕ್ಕ ಕಾಲದಲ್ಲಿ ದರ್ಶನವ ನೆರವೇರಿಸುವ, ತಕ್ಕ ಕಾಲದಲ್ಲಿ ದರ್ಶನವ ನೆರವೇರಿಸುವ, ಕರೆದಾತನು ನಂಬಿಗಸ್ತನು ಸುಖ ಜೀವನ ಬರಮಾಡುವನು. ಕರೆದಾತನು ನಂಬಿಗಸ್ತನು ಸುಖ ಜೀವನ ಬರಮಾಡುವನು. ಪ್ರಾರ್ಥನೆ ಮಾಡೋಣ. ತಂದೆಯೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಕರುಣೆಯುಳ್ಳ ತಂದೆಯೇ, ಕೊಟ್ಟಂಥ ವಾಕ್ಯಕ್ಕಾಗಿ ಸ್ತೋತ್ರ. ನಮ್ಮ ಮೇಲೆ ನಿಮಗಿರುವ ಅಪಾರವಾದ ಪ್ರೀತಿಗಾಗಿ ಸ್ತೋತ್ರ. ಅಪ್ಪ, ಯಾರ್ಯಾರು ಈ ಪ್ರಾರ್ಥನೆಯಲ್ಲಿ ಭಾಗಿಯಾಗಿದ್ದಾರೋ ಅವರೆಲ್ಲರನ್ನೂ ಅವರ ಕುಟುಂಬದವರನ್ನು ಹೆಸರೆಸರಾಗಿ ಆಶೀರ್ವಾದ ಮಾಡಿರಿ. ಪ್ರತಿಯೊಬ್ಬರ ಜೀವನದಲ್ಲಿ ನಿಮ್ಮ ಚಿತ್ತವೇ ನೆರವೇರಲಿ. ನಿಮ್ಮ ಪ್ರೀತಿಯ ಮಕ್ಕಳಾಗಿ ನಾವು ಬಾಳಲು ನೀನು ಕೊಟ್ಟಂಥ ಕೃಪೆಗಾಗಿ ಸ್ತೋತ್ರ. ಅಪ್ಪ, ಹೆಚ್ಚಾದ ಜನರು ಸಾಲ ಬಾಧೆಯಿಂದ ನರಳುತ್ತಿದ್ದಾರೆ ತಂದೆಯೇ. ಪ್ರತಿಯೊಬ್ಬೊಬ್ಬರನ್ನು ಹೆಸರೆಸರಾಗಿ ನೀನು ಆಶೀರ್ವದಿಸು. ಅವರ ಎಲ್ಲ ಸಾಲ ಬಾಧೆಗಳಿಂದ ಅವರನ್ನು ಬಿಡಿಸು. ಅನಾರೋಗ್ಯದಿಂದ, ಶತ್ರುಕಾಟ, ಸೈತಾನನ ಬಂಧನ, ಮದುವೆ ಆಗದೇ ಇರುವುದು, ಉದ್ಯೋಗ ಸಿಗದೇ ಇರುವುದು, ಎಕ್ಸಾಮ್ಗಾಗಿ ಪ್ರಿಪೇರ್ ಆಗ್ತಾ ಇರುವಂಥ ಪ್ರತಿಯೊಬ್ಬ ಮಕ್ಕಳನ್ನು ಆಶೀರ್ವದಿಸು. ಮನೆ ಕಟ್ಟುವುದು, ಕುಟುಂಬದ ಕಲಹ ಮತ್ತು ಆತ್ಮೀಕತೆಯಲ್ಲಿ ಬಿದ್ದು ಹೋಗಿರುವಂಥ ಪ್ರತಿಯೊಂದು ಕುಟುಂಬವನ್ನು ಆಶೀರ್ವದಿಸಿ ಅವರನ್ನು ಆತ್ಮೀಕತೆಯಲ್ಲಿ ನಡೆಸಲು ಸಹಾಯ ಮಾಡು. ಸಂತಾನಕ್ಕೋಸ್ಕರ ಮತ್ತು ಮಕ್ಕಳ ಡೆಲಿವರಿಗೋಸ್ಕರ ಕಾಯ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರು ನಾನಾ ವಿಧವಾದ ಚಿಂತೆಯಿಂದ ನಿನ್ನನ್ನೇ ದೃಷ್ಟಿಸಿ ನೋಡುವಂಥವರಾಗಿದ್ದಾರೆ. ನಿನ್ನ ಸಹಾಯಕ್ಕಾಗಿ ಎದುರು ನೋಡುತ್ತಿದ್ದಾರೆ ಸ್ವಾಮಿ. ವಿಧವೆಯರು, ಅನಾಥರು, ದಿಕ್ಕಿಲ್ಲದವರು, ಹೀಗೆ ಅನೇಕ ವಿಧವಾದ ಕಷ್ಟ ಸಂಕಷ್ಟಗಳಿಂದ ನಿನ್ನ ಮಕ್ಕಳು ನೋವು ಅನುಭವಿಸುತ್ತಾ ದಾರಿ ಕಾಣದೆ ತೊಳಲುತ್ತಿದ್ದಾರೆ ಸ್ವಾಮಿ. ಈ ಮಂದೆಯ ಕುರುಬನಾದ ತಂದೆಯೇ, ಈ ಮಂದೆಯನ್ನು ಮೇಯಿಸು. ನಮ್ಮ ಯಜಮಾನನು ನೀನಾಗಿದ್ದು ನಮ್ಮನ್ನು ನಡೆಸು. ಅದ್ಭುತವಾದ ಕಾರ್ಯಗಳನ್ನು ನಮ್ಮಲ್ಲಿ ನಡೆಸು ಸ್ವಾಮಿ.
ನಮ್ಮಲ್ಲಿರುವಂತಹ ಬಾಧೆಗಳನ್ನು ತೀರಿಸಿಕೊಂಡು ನಾವು ನಿನಗೆ ಸಾಕ್ಷಿಯ ಜೀವಿತ ಜೀವಿಸಲು ನಿನ್ನ ಹೆಸರಿನಲ್ಲಿ ಸಾಕ್ಷಿ ಹೇಳುವಂಥ ಮನಸ್ಸನ್ನು ನಮಗೆ ಕಲ್ಪಿಸಿಕೊಡು. ಪ್ರತಿಯೊಬ್ಬೊಬ್ಬರನ್ನು ಮುಟ್ಟಿದ್ದಿ ಎಂದು ನಂಬಿದ್ದೇನೆ ಸ್ವಾಮಿ. ಪ್ರತಿಯೊಬ್ಬೊಬ್ಬರನ್ನು ಅವರ ಮನಸ್ಸಿನಲ್ಲಿರುವಂಥ ಎಲ್ಲ ನೋವುಗಳನ್ನು ವಾಸಿ ಮಾಡು ಸ್ವಾಮಿ. ಪ್ರತಿಯೊಬ್ಬೊಬ್ಬರೊಟ್ಟಿಗೆ ಮಾತನಾಡು. ಪ್ರತಿಯೊಬ್ಬೊಬ್ಬರ ಹೃದಯದಲ್ಲಿ ನೀನು ವಾಸ ಮಾಡುವಂಥವನಾಗು ಸ್ವಾಮಿ. ನಿನ್ನನ್ನೇ ದೃಷ್ಟಿಸುತ್ತಾ ನೀನೇ ನಮ್ಮ ಪರಮ ತಂದೆಯಾಗಿದ್ದಿ ಎಂದು ನಮಗೆ ಬಂದಿರುವ ಎಲ್ಲ ಕಷ್ಟಗಳಲ್ಲೂ ನಾವು ಸೈರಣೆ ಉಳ್ಳವರಾಗಿ ಅದನ್ನು ತಡೆದುಕೊಳ್ಳುತ್ತಾ ನಿನ್ನನ್ನೇ ನಿರೀಕ್ಷಿಸುತ್ತಾ ಕಡೆಯಲ್ಲಿ ನಿನ್ನ ಬಳಿಗೆ ಸೇರುವಂಥ ಸೌಭಾಗ್ಯವನ್ನು ನಮಗೆ ಕಲ್ಪಿಸಿಕೊಡಬೇಕಾಗಿ ಬೇಡಿಕೊಳ್ಳುತ್ತೇನೆ. ನಿನ್ನ ಹೆಸರಿನಲ್ಲಿ ಈ ಜೀವಿತದಲ್ಲಿ ಎದುರಾಗುವಂತಹ ಎಲ್ಲ ಯುದ್ಧಗಳನ್ನು ನಾವು ಗೆಲ್ಲಲು ನಮಗೆ ಸಹಾಯ ಮಾಡಿಕೊಡು. ನಿನ್ನ ಪವಿತ್ರಾತ್ಮನ ಶಕ್ತಿಯಿಂದ ನಮ್ಮನ್ನು ಪ್ರತಿದಿನ ನಡೆಸುತ್ತಾ ಬರಬೇಕಾಗಿ ಬೇಡಿಕೊಳ್ಳುತ್ತೇನೆ. ಸತ್ಯದ ಆತ್ಮನ ಶಕ್ತಿಯಿಂದ ನಮಗೆ ಜ್ಞಾನ, ಬುದ್ಧಿ, ವಿವೇಕಗಳನ್ನು ದಯಪಾಲಿಸಿಕೊಡಬೇಕಾಗಿ ಬೇಡಿಕೊಳ್ಳುತ್ತೇವೆ. ಈ ಕಷ್ಟಗಳಲ್ಲಿ ಮುಳುಗಿ ಹೋಗದೆ ನಿನ್ನ ಪ್ರೀತಿಯನ್ನು ನಾವು ಅರಿತು, ನಮಗಾಗಿ ನೀನು ಮಾಡಿದ ಬಲಿದಾನ ಪ್ರಾಣತ್ಯಾಗವನ್ನು ಅರಿತು ನಿನಗಾಗಿ ಭೂಲೋಕದಲ್ಲಿ ಜೀವಿಸಲು ನಮಗೆ ಸಹಾಯ ಮಾಡು. ನೀನೇ ಹೇಳಿರುವ ಹಾಗೆ ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡಿರಿ ಅಂತ ಹೇಳಿದ್ದಿ. ಅದರಿಂದ ನಿಮಗೆ ಬೇಕಾದದ್ದೆಲ್ಲವೂ ಸಿಗುತ್ತದೆ ಎಂದು ಹೇಳಿದ್ದಿ. ಹಾಗಾಗಿ ನಿನ್ನ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡುವಂತಹ ಮನಸ್ಸನ್ನು ನಮಗೆ ಕೊಡು. ಅದರ ಹಿಂದೆ ನಿನಗೆ ತಿಳಿದಿರುವ ಪ್ರಕಾರ ನಿನ್ನೆ ಇಚ್ಛೆಯಂತೆ ನಮ್ಮ ಜೀವನವೆಲ್ಲವೂ ನಡೆಯಲಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲ ಘನಮಾನ ಮಹಿಮೆ ನಿನಗೆ ಯುಗ ಯುಗಾಂತರಗಳಲ್ಲಿಯೂ ಸಲ್ಲಲಿ. ಆಮೇನ್. ಕರ್ತನಲ್ಲಿ ಪ್ರಿಯರೇ, ಧೈರ್ಯವಾಗಿರಿ. ಆತನು ತನ್ನ ಅಂಗೈಯಲ್ಲಿ ನಿಮ್ಮೆಲ್ಲರನ್ನು ಚಿತ್ರಿಸಿಕೊಂಡಿದ್ದಾರೆ. ಕರ್ತನಲ್ಲಿ ನೀವು ಸುರಕ್ಷಿತವಾಗಿದ್ದೀರಿ. ಹಾಗಾಗಿ ಧೈರ್ಯಗೆಡಬೇಡ್ರಿ, ಭಯಪಡಬೇಡ್ರಿ, ಧೈರ್ಯವಾಗಿ ಕರ್ತನ ಹೆಸರಿನಲ್ಲಿ ಜೀವಿಸ್ರಿ. ಆಮೇನ್.